ಹುಡುಗರು ಒಂದ್ ಮಾತ್ ಕೇಳಂಗಿಲ್ಲ ಯಾರನ್ನ. ಅರ್ನೆ ಬಾ, ನೀರ್ ತರ್ಬಾ, ಪಂಚ ನೀರ್ ತರ್ಬಾ. ಯಾಕ ಆ ಒಂದರ ಮಾತ್ ಕೇಳ್ತೀರ ಅಲ್ಲ ನೀವು? ಆ ನಿಮ್ಮವ್ವ ಬಿಟ್ಟು ಹೋಗ್ಯಾಳ ಇಲ್ಲಿ. ಅರ್ನೆ ನೋಡಿದಾಗ ಎಲ್ ನೋಡ್ತೀರಿ? ಬಾ ಹೋಗ ಒಂಚೂರ್ ನೀರ್ ತರ್ಬಾ. ಅಬ್ಬು ಒಂಚೂರ್ ನೀರ್ ತರ್ಬಾ ಅರ್ನೆ. ಯಾಕ? ಆ ಏನ್ ಹೋ ಹೋ ಏ ಅಬ್ಬು ನೀನಾರ ಹೋಗ್ಬಾರಪ್ಪ. ಅಬ್ಬ ಏ ಅಬ್ಬು ನಮ್ಮ ಅಬ್ಬ ಯಾಕ ಅಲ್ಲಿ? ಆ ಇವ್ನಲ್ಲಿ ಸೆಟ್ಟಿಲಿ ಒಂದರ ಮಾತ್ ಕೇಳ್ತಾವ ಇವು.
有人，
ಒಂಚೂರ್ ನೀರ್ ತರ್ಬಾ ಅಂದ್ರ ನಿಮ್ಗ್ ಹೆಂಗ್ ಮಾಡಿ ಹಾಕ್ಬೇಕ್ ನಾವು? ಆ ನಿಮ್ಮವ್ವ ನಿಮ್ಮ ಅಪ್ಪ ಬಿಟ್ಟು ಹೋಗ್ಯಾರ ಇಲ್ಲಿ. ಇರ್ಲಿ ಬಿಡು, ಮಗಳಿಗೆ ತ್ರಾಸ ಆಕದಲ್ಲಿ ಅವಕುನ ಎರಡ್ ಅದಾವ ಅಲ್ಲಿ, ಅವಕುರ್ನ ತಗೊಂಡ್ ಮಾಡ್ಕೊತ ತಿನ್ಕೊತ ಹೊಲಕ್ಕ ಮನಿಗೆ ಎಲ್ಲಿ ಅಡ್ಡಾಡ್ತಾವ ದಗದ್ಕೊಕರತ್ತಾರ ದಿನ ಉಳ್ಳಾಗಡ್ಡಿ ಹಚ್ಚಾಕ ಇಲ್ಲೇ ಇರ್ಲಿ ಅಂತ ಹೇಳಿ ಬಿಟ್ಟು ಹೋಗ್ಯಾಳ ನಿಮ್ಮವ್ವ. ಮತ್ ನಾವ್ ಹೆಂಗ್ ಮಾಡಿ ಹಾಕ್ಬೇಕಪ್ಪ ನಿನ್ ಕೂಳ ನೀರ? ಆ ಒಂದ್ಸರಿ ನೀರ್ ಕೊಡ್ಬಾ ಅಂದ್ರ ಕೊಡಲಿ. ಇಟ್ಟದಿರಿ ಹೂ ನಾಯಿ ಅಂತ ಒಂದರ ಮಾತ್ ಕೇಳ್ತೀರ ನೀವು? ಆ ಬರ್ರಿ, ನಿಮ್ಗೆ ಚಂದಿಗೆ ಇವತ್ತು ಊಟನೇ ಹಾಕುದು ನಿಮ್ಮನ್ನ. ಏ ಸುರೇಖ, ಸುರೇಖ ಏನ್ ಮಾಡ್ದ? ಏ ಬಾಗು ಏನ್ ಮಾಡಾಕತ್ತಾರ ನಿಮ್ಮ ಅಪ್ಪ ನಿಮ್ಮ?
ಊಟ
ಊಟ ಮಾಡಾಕತ್ತಾರ ಅವ? ನೀನು
ನಾ ಸುಮ್ ಕೂತಿದ್ದೆ.
ಸುಮ್ ಕೂತಿದ್ಯಾ? ಈಗ ಒಂದಿಟ್ಟು ಕಸ ಒಂದಿಟ್ಟು ಮುಸಿರದ ತಿಕ್ಕು, ಈಗ ಓಸಿ ಆ ಕಡೆ ಹತ್ತಿಡಿಯವ ನೋಡ್. ನನ್ನ ಮೊಮ್ಮಗಳು ಬಾ ನನ್ನ ಹೆಂಗ್ ಓಡ್ ಬರ್ತದ ಇವ್ ಅದ ನೋಡ್ ನೆಲಿ ಚಟ್ಟಿಲಿ. ಅದೇನ ಅಂತಾರಲ್ಲ, ಆ ಹೊರಕ್ ಹೋದ್ರ ಅದು ಹಿಂದಕ್ಕ ಶಾಸ್ತ್ರ ಸುಳ್ಳು ಮಾಡಿಲ್ಲ, ಅದು ಖರೇನೆ ಮಾಡ್ಯಾರ. ಅದು ತಲಿ ಮ್ಯಾಗ ಮಗನ್ ಮಕ್ಕಳನ್ನ ನಡ್ಸ್ಕೊಂತ ಹೆಣ್ಮಕ್ಳು ಮಕ್ಕಳು ತಲಿ ಮ್ಯಾಗ ಹೊತ್ಕೊಂಡ್ ಹೆಗಲ್ ಮ್ಯಾಗ ಕುಂದ್ರಸ್ಕೊಂಡ್ ಹೊಂಟಿತ್ತ. ನಾಯಿ ಇದ್ರ ಸಾವನ ಬೊಗಳ್ಕೊತ ಬೊಗಳ್ಕೊತ ನಾಯಿ ಕಡಿಯಾಕ ಬಂದ್ರ ನನ್ ಮೊಮ್ಮಗಳು ತಳಗ್ ನಿಂತು ಹಚ್ಚಿ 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 ಅಂತಿದ್ವು ಅತ್ತ. ನನ್ ಗಂಡಸ್ ಮೊಮ್ಮಕ್ಕಳು ನಮ್ಮ ಆಯಿಗ್ ನಾಯಿ ಕಡಿತ ಹಚ್ಚಿ ಹಚ್ಚಿ ಅಂತಿದ್ವು ಅತ್ತ. ಇದು ಮ್ಯಾಗ ಕುತ್ಕೊಂಡು ಹೆಣ್ಮಕ್ಳು ಮಕ್ಳು ಮ್ಯಾಗ ಕುತ್ಕೊಂಡು ಛೂ ಛೂ ನಾಯಿ ಛೂ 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 ಬಿಡ್ತಿದ್ವು ಅತ್ತ.
有人，
ಏನೆಲ್ಲ ಖರೇನೆ ನೋಡು, ಶಾಸ್ತ್ರ ಮಾಡಿ ಸುಳ್ಳಲ್ಲ ಅದು, ಇಂಥ ಅದ ನೋಡು. ಹೋಗ್ಯಾವ ಒಂಚೂರ್ ನೀರ್ ತೊಂಬ ಹೋಗ್ಯಾವ ನೋಡ್. ನನ್ ಮೊಮ್ಮಗಳು ಹೆಂಗ್ ಮಾತ್ ಕೇಳ್ತಾ ಇವದ ನೋಡಿ ನೀವು ನೆಲಿ ಚಟ್ಟಿಲಿ ತಿತ್ತಾವ. ಇವ ಅದನ್ ಬೇಕು ಇದನ್ ಬೇಕು, ಆ ಹತ್ತು ರೂಪಾಯಿ ಕೊಡು ಐದ್ ರೂಪಾಯಿ ಕೊಡು ಶಾಲಿಗ್ ಹೋಗಾಗ ಇಟ್ರಿ ಇಲ್ಲಿ. ಆ ರೊಕ್ಕ ಬೇಡ್ತೀರಿ ಎಲ್ಲ ಬೇಡ್ತೀರಿ, ಊರದ ಸಗಣಿ ತಿತ್ತೀರಿ ಮನ್ಯಾಗ. ಆ ನಾಗರಮಚ್ಚ ಖರ್ಚಿಕ ಮಾಡಿದ್ರು ಒಂದ್ ಡಬ್ಬಿ ಕರ್ದಂಟ ಖರ್ಚಿಕ ಒಟ್ಟು ಹಾಗೆ ಮಾಡಿದ್ರಿ. ಹಾಗೆ ಮಾಡಿ ಮತ್ತ ಹತ್ತತ್ತು ರೂಪಾಯಿ ಕೊಡ್ರಿ, ಹತ್ತತ್ತು ರೂಪಾಯಿ ಕೊಡ್ರಿ.
有人，
ದಗದ ಮಾಡಾಕಾದ್ರ ಇಲ್ಲ. ಒಂದರ ಮಾತ್ ಕೇಳ್ತೀರಿ, ಒಂಚೂರ್ ನೀರ್ ಕೊಡಂದ್ರ ನಾವಲ್ಲಿ ನೀವೆಲ್ಲ ಬಗ್ರಿ ಆಡ್ತೀರಿ. ಯಾಕಾಯ ಅಂತೀರಿ ಮತ್ತ. ಒಂದು ಮಾತ್ ಕೇಳಂಗ್ರಿ, ಒದ್ರ ಸಾಕಾಕದ. ತಂದೆ ಯಾವ ನೀರ್ ಊಟ ಬಿಡಿಯ, ನಾನು ಬಾಯಿ ತಕೊಂಡ್ ಊಟ ಮಾಡ್ತೀನಿ. ಇಲ್ಲಿ ಹೊತ್ತು ಉಣ್ತಾನ ಕೂತ್ರ ಉಣ್ತೇನೇವ ಬಾಯವ ಅನ್ನಂಗಿಲ್ಲ ಅವ್ರು, ಊಟಕ್ ತಂದ್ ಕೊಡಂಗಿಲ್ಲ ಅವ್ರು. ನಾನಾಗಿ ಒದರಿದ್ರು ಯಾಕ ಅನ್ನಂಗ್ರ, ಒದರಿದ್ರ ನಿಮ್ಮ ಯಾರ್ ತರ ಓ ಅನ್ಲಿಲ್ಲ.
ಬಾಯ್ ಮುಚ್ಚು.
ಸೋಯಾಬೀನ ಮನಗಂಡ ಗಮಾಸ್ತದ. ರೊಟ್ಟಿ ಹೆಂಗ್ ಮಾಡಿಯಲ್ಲ? ಹಚ್ಚಿದ್ದೆ ಮುರಿದೆ ಇಟ್ಟು ಮತ್ ಬಿಸಿ ಮಾಡ್ಬೇಕಿಲ್ಲ, ಬಿಸಿ ಕೆಮ್ಮಸಾಕತ್ತದ.
ಯಾಕಪ್ಪ ಊಟ ಕೂತರ? ಆ ಅಲ್ಲಿ ಇಡ್ತಾನ ಏನಾಗಿತ್ತು?
ಹ್ಮ್ ಬಾ ಊಟ ಬಾ ನೀನು.
ದಪ್ಪನ ಒಳಗ ಉಣ್ಣಾಕ್ ಕೂತಾರ ಇಬ್ರು ಗಂಡ ಹೆಂಡತಿ. ಆ ಏನ್ ಉಂಡ್ ಕೂತ ಉಂಡ್ ಕುಂದಿರ್ತೇನೆ ಎಲ್ಲಾರ್ಕಿನ ಮುಂದ.
ಹ್ಮ್ ನಾ ಉಂಡ್ ಕೂತಾಟ್ ಮಾಡಿದ್ದೇನೆ. ಹ್ಮ್ ನನಗೇನು ಗೊತ್ತು,
ಅಲ್ಲ ಒಂದ್ ಲೀಟ್ರ್ ಅಲ್ಲೇ ಕೂತೀನಿ ಊಟ ಮಾಡಮ್ ಬಾಯವ್ವ ಅನ್ನ ಅನ್ನಲ್ರಿ. ಕಡೆಗೆ ಅಲ್ಲೇರ ಊಟಕ್ಕೆ ಒಂದ್ ಎರಡ್ ರೊಟ್ಟಿ ಹಾಕೊಂಡ್ ಕೂತ್ರ ಅಲ್ಲಿ ಹೊರತಿನ ಮ್ಯಾಗಾರ ಕೂತ್ ತಿಂತಿದ್ನಿಲ್ಲ.
ಈ ಹೊಟ್ಟೆ ಹಸ್ರು ಬಂದು ಉಂತಾನ ಅಂತೇಳಿ ಗಪ್ಪ ಅದೇನ.
ಈಗ ಹೊಟ್ಟೆಸ್ತು ಮತ್ತ ಹೊತ್ತು ಮುಂದ್ ಕಡ್ಸೆ ಬಂದ್ ಉಣ್ಲೇನು ಹೊಟ್ಟೆ ಮತ್ತ
ಹ್ಮ್ ಇಲ್ಲ ಉಣ್ಣು ಹಾಕಿ ಕೊಡ ಹೋಗು.
ಬೇಸಿದ್ದಂಗ ಅದ್ರ ಇಬ್ರು ಗಂಡ ಹೆಂಡತಿ. ಒಟ್ಟ ನಿಮ್ಮ ಮಕ್ಕಳು ನೀವು ಹಡ್ತಂಬ ತಿಂದ್ರ ಸಾಕು, ತಾಯಿ ಏನ್ ತಿನ್ನಾಳಕ ಬಿಡಾಳಕ ಸಾಯಳಕೈತಿ. ಏನಿದು
ಸೋಯಾಬೀನ್ ಪಲ್ಯ ಮರಣಗದ ನೋಡು, ಘಮ ಆಗ್ತದ.
ಈಗ ನೋಡು ಪಲ್ಯ ಇದು ಹಿಂಗ ಸೋಯಾಬೀನ್ ಪಲ್ಯ ಮಾಡುದು
ಯಾಕೆ ಏನಾಗದ?
ಹಿಂಗ ಮೆತ್ತ ಹೆಂಡಿಗೆತ್ತ ಕುಸ್ತಾರ ಕಚ್ಚ ಕಚ್ಚ ಇದನ್ನ. ಹಾ ಬತಾ ಬತಾ ಮಸಾಲಿ ಕೊಬ್ಬರಿ ಅದನ್ನ ಹಾಕಿ ಎತ್ತ ಹಾಕಿ ಹಂಗ ಮಾಡ್ಬೇಕಂದ್ ಐತ ಕೊಬ್ಬರಿ ಅಂದಾರ ಹಂಗ ತಿಂತಿದಿ
ನನಗೆ ಹೇಳ್ತೆ, ಆಕಿಗೆ ಹೇಳು.
ಸೇಗದನ.
ನಮ್ಮ ಮನೆಯಾಗ ಘಮ ಆಗ್ತದ,
ಹಾ ನಮಸ್ತದ
ಚಿಕನ್ ಉಣ್ಣಾಕ ಹಾಕದ,
ನೋಡ್ತೀನಿ ನಿಂದ್ರು ತಿಂದು ಚಿಕನ್ ಉಂಡಂಗ ಹಾಕದತ್ತಿ ಚಿಕನ್ ನಿನಗ ಹಾಕದ ಚಿಕನ್ ಉಂಡಂಗ.
ಚಿಕನ್ ಪೀಸ್ ಕಂಡಂಗ ಅಂತ.
ಹ್ಮ್ ಹ್ಮ್ ತಿನ್ನಪ್ಪ ನೀವೇ. ಅಲ್ಲಿ ಮತ್ತ ಕಿಚಿ ಕಿಚಿ ಆಗ್ಯದ ಹೆಂಡಿಗೆ ಹಂಗ ತಿನ್ನೋದು ಅದನ್ನ.
ಹ್ಮ್ ಏನ್ ಅದ್ರಾಗ ಸುರಿ ಬಿಟ್ಟಿಲ್ಲ ಹಂಗ.
ಇವು ರೊಟ್ಟಿ ಇವು ನೋಡ್ರಿಪ್ಪ, ಈಕಿನ ಆಕಾರ ರೊಟ್ಟಿ ಆಕಾರ ಯಾವಾಗ ಮಾಡಿಟ್ಟ ಇಂತ ರೊಟ್ಟಿ ತಂದಿಡ್ತಮಕ. ಆ
ಅದೇ ಬಿಸಿ ಮಾಡಂದೆ ಕೆಮ್ಸಾಕತ್ತದ.
ಕೆಂಚಿದ್ ರೊಟ್ಟಿ ಮಾಡಿ ಮಾಡ್ತಾರ ಏನ
ಅಂದ್ರೆ ನೆಗಡಿ ಪಗಡಿ ಬಂದಾಗ ನಮ್ಮನೆ ತಲಿ ಹಿಡಾಕ್ತಾವಂತ.
ನೋಡ್ ಹೋದ ರೊಟ್ಟಿ ಇವು ರೊಟ್ಟಿ ಇವು ತಿನ್ನಪ್ಪ ನೀರ್ ತಿನ್ನು, ತಮ್ಮಗದ ತಿನ್ನು. ನೀರ್ ತಾಯ್ಸ್ ನೀರ. ನಾ ನಾವು ಎರಡ್ ರೊಟ್ಟಿ ಮೆತ್ತ ಮಾಡ್ಕೊಂಡ್ ತಿನ್ನೋದು ಬೇಸಿ. ಇಂಥವೆಲ್ಲ ತಿಂದ್ರಿ ಹೊಟ್ಟೆ ಹತ್ಬಿಡ್ತಾವ ರೊಟ್ಟಿ. ಇಡು ಮಾಡಿ ಹೊತ್ತದ ಹೊತ್ತೈತಿ ಈ ಕಡೆ ಹಸಿ ಬಿಸಿ ಈ ಕಡೆ ಹೊತ್ತದು ಮಾಡಿ ಇಟ್ಟಿಟ್ಟೆ ಹೆಂಗ್ ಕೆಡಿಸ್ತೀರಿ ನೀವು? ಸುಟ್ಟಿ ಜ್ವಾಳದ
ಆಡಿ ಗಿಡ ಆಡಿ ಗಿಡಕ್ ಬರ್ತಾವ ಹಿಂದಡೆ.
ದೀಡ್ಸೆ ಬರ್ತದ ಆಡಿ ಗಿಡಾಕ ದೀಡ್ಸೆ ರೂಪಾಯಿ ದೋನ್ಸೆ ರೂಪಾಯಿ ಸಲಿಗ್ ಜ್ವಾಳ ಆಗ್ಯಾವ. ತಿನ್ನು ಹೆಂಗ ಈ ನಮ್ನೆ ಕೆಡಿಸ್ ಕೆಡಿಸಿಟ್ರ ಮನ್ಯಾಗ.
ಇದೇನ ಅನ್ನ ಬಲೆ ಕಮ್ಮಿ ಮಾಡ್ಯಾಳ ಇದೇನು?
ಹ್ಮ್ ಅಣ್ಣ ಟಮಾಟಿ ಸಾರು ಮಾಡ್ಯಾರ ಮನ ಗಟ್ಟಿಗೆ.
ನಿನ್ಗೆಲ್ಲನ ಕಮಾಟಿ ಮಾಡ್ಯಾಳ ಗಟ್ಟಗ, ಭಾರಿ ಮಾಡ್ಯಾಳ ಘಮ ಘಮ ಭಾರಿ ನಿಂದು. ನೀರ್ತ ನೀರ
ನೀರ್ ತಂದು ಕೊಡು.
ಇವ್ ಕೆಳ ಮೆದ್ರ ಎಟ್ ಗಮಸಿಗೆ ಬಂದ ನೋಡಕ್ಕಿ ನೀರ್ ತಾ ಅಂತ ಹೇಳಿ ನಗಳನೆ.
ಕೊಟ್ರೆ ಆಯ್ತು ನೋಡಿವ.
ಅಲ್ಲ ಇದನ್ನ ಕಲಸು ಪದ್ಧತಿ. ಇಂಥದ್ ಅಡಿಗೆ ಮಾಡಿ ಇಡೋದು ಇಂಥ ತಣಸು. ನಾಳೆ ನಾಲ್ಕು ಮಂದಿ ಬಂದಾಗ ಉಗುಳು ಉಳ್ಳಾಗಡ್ಡಿ ಕಟ್ತಾರ. ದೇವಕಿನ ಸಸಿ ಅಂತಕ್ಕೆ ಒಂದ್ ಅಡಿಗೆ ಬರ್ದಲ್ಲ, ಏನೋ ಬರ್ದಲ್ಲ. ರೊಟ್ಟಿ ಯಾವ ರೊಟ್ಟಿ ನೋಡಿದ್ರೆ ನಮ್ಗ ಊಟ ಹೊಲಿ ಎದ್ದು ಬಂದಿ ಅಂತಾರ.
ಏನಿರ್ಲಿ ಪಲ್ಯ ಎಷ್ಟ್ ಚಲೋ ಆಗ್ಯದ ನೋಡಿ, ಚಿಕನ್ ಉಣ್ಣಾಕದ.
ತಿನ್ನಪ್ಪ ಉಣ್ಣಾಗ. ಅಲ್ಲ ಇಂಥದ್ ಹೆಂಗ ಅರ್ತೈತಿ ಅಲ್ಲ, ಕಿಚಕ್ ಕಿಚಕ್ ಅಂತದ ಬಾಯಾಗ ಅಟ್ಟ ಕುದ್ದದ ಮ್ಯಾತ ಎಡ್ಡಿಗತ್ತದಿ. ಆ
ನಾನು ಮಾತ್ರ ಚಲೋ ಆಗ್ಯಾವ ಇವ.
ಇದು ನೋಡಿ ಮಗಳ ಮಗಳ ಮೊಮ್ಮಗಳ ಮೊಮ್ಮಗಳ ತಗೊಂಡ್ ಕಿತ್ತಿಂದ ಜೋಡ್ ಮಾಡ್ಕೊಂಡೆ ನಟ್ ಒಂದ್ ಅಡಿಗೆ ಬರ್ದಲ್ಲ. ನಾಳೆ ಯಾರ ನಾಲ್ಕ್ ಮಂದಿ ದೊಡ್ಡವ್ರು ಹೋಗೋರು ಬರೋರು ಇರ್ತಾರ ಮನೆಗೆ, ಬಂದಾಗ ಹಿಂಗ್ ಕೂಳ್ ಮಾಡಿ ಇಟ್ರ ಹೆಂಗ್ ತಿನ್ಬೇಕು ಅವ್ರು? ಚಂದ ಅಡಿಗೆ ಮಾಡಕ್ ಬರ್ದು ನಿನಗ? ಆ ಚಂದ ರೊಟ್ಟಿ, ಚಂದ ಚಪಾತಿ, ಪಲ್ಯ, ಆ ಅದನ್ನ ಅಂತ ಹೆಂಗ್ ತಿಂತಾನ ತಗೊಂಡ್ ತಗೊಂಡು ನಾಯಿ ತಿನ್ನಂಗಿಲ್ಲ ಇಂತ ನಾಯಿಗೆ ಹಾಕಿದ್ರ ಸಣ್ಣಕ್ಕೆ ನೀನು.
ಅವೇನ್ ಮುರಿದ ಮತ್ತ ಹಂಗ ಇರ್ತಾರ, ಪೂರ ಇರ್ಬೇಕಲ್ಲ, ಮುರಿತಾವ ರೊಟ್ಟಿ.
ಹಾ ಮುರಿತಾ ರೊಟ್ಟಿ ಬಲೆ ಅದಿ ಜೋಗಪ್ಪ ನೀನು ಸಣ್ಣ ಹೇಳ್ದಂಗ ಕೇಳಂಗ. ಅದ ಜೋಡ್ ಮಾಡಿ ಹೇಳಿ ಮವ್ವ ಒಂದ್ ಮಾತ್ ಕೇಳಂಗ. ಒಂದ್ ನೀರ ಕುಡಿಯಾಕ ನೀರ್ ತಂಬರ್ರಿ ಅಂತ ನೀರ್ ತಂದ್ಕೊಂಡಿಲ್ಲ ಅವು. ಬಗ್ರಿ ಹಾಕ್ತಾರ ಬಗ್ರಿ ನಿಮ್ ತಮ್ಮಾರ.
ಬಿಡಿವ, ನೀ ಮಾತಾಡ್ತ ನಾನು ಊಟ ಹೋಗಲ್ಲ ಆಯ್ತು. ಒಂದಿಟ್ಟು ಅನ್ನ ಇಟ್ಬಿಡು ಸಾಕ್
ಹಾ ಊಟ ಹೆಂಗ್ ಹೋದಿತ್ ನಿನಗ? ಅಷ್ಟ್ ಶಿಸ್ತ್ ಅಡಿಗೆನ ಮಾಡ್ಯಾಳ,
ಬಿಡು, ಸಾಕ್ ಬಿಡು.
ಶಿಸ್ತ್ನಾಗ ಅಡಿಗೆ ಮಾಡ್ಯಾಳ, ಊಟ ಹೊಕ್ಕದ ತಿನ್ನ. ನಾವನ ಮಾಡ್ಕೊಂಡ್ ತಿನ್ನು ಸುಖ ನಮ್ ಕೈಲೇ. ನಾವು ಚಂದ ಮ್ಯಾತ ರೊಟ್ಟಿ ಇಟ್ಟಾತ್ರ ಉಬ್ಬಿಸಿ ಮೆತ್ತೋಗ ರೊಟ್ಟಿ ಮಾಡ್ಕೊಂಡ್ ಬಾಯಾಗಿಟ್ರ ಕರ್ಬೇಕು.
ಮಾಡ್ಕೊಂತೀನಿ, ನಿನಗೆ ಯಾರು ಬಿಡದಾರ ಮನ್ಯಾಗ ರಗಡ ನೋಡು.
ಹಾ ಅದೇ ಹಾ ಅದಕ್ಕ ಮಾಡಿರ್ತೀನಿ, ನಿಂಗ್ ಬೇಕ ಮಾಡ್ಕೊಂಡ್ ತಿನ್ಲತ್ತ. ಇದನ್ನ ಕಲ್ತಕಿನ ಆಕಿನ ಮುಂದ್ ಕೂತ್
ಹಂಗನ ಹಂಗಂತಿ, ಹಿಂಗನ ಹಿಂಗಂತಿ.
ಮತ್ ಹೆಂಡ್ರ ಮುಂದ್ ಕೂತ್ ಹೆಂಗ ಮಾಡ್ಕೊಂಡ್ ತಿನ್ ಚಂದಾಗ ರೊಟ್ಟಿ ಆತ.
ಮತ್ತ ಹಾಗೆ ಮಾಡಿದ ಮನ್ಸಿಗೆ ಬರ್ಲಿಕ್ಕಂದ್ರ ಮಾಡ್ಕೊಂತೀನಿ.
ನೀ ಹನ್ಯಾಕೆ ಬ್ಯಾನ್ ಬಂದ ಹೊನ್ಯಾಕೆ ಚಂದ ಮಾಡೋದ್ ಕಲಿ ರೊಟ್ಟಿ ಆತ. ನೀ ಆಕಿನ ಬಿಟ್ಟು ನಿನಗೂ ಹೊಡಿಬೇಕು ಗ್ಯಾಂಪಿಗೆ.
ಮತ್ತ ಯಾಕಂದ್ ಪಸಂದ್ ಬರ್ಲಿಕ್ಕಂದ್ರ ಮನ್ಯಾಗ ಅದ ಮಾಡ್ಕೊಂತೀನಿ, ಎಲ್ಲ ರೇಷನ್ ಅದೆಲ್ಲ ಅದ ಮನ್ಯಾಗ ಮಾಡ್ಕೊಂತೀನಿ.
ಹಾ ಅದೇ ಹೆಂಡ್ರ ಬರ್ದು ಹಿಂಗೆ ಎಲ್ಲಾರ ಪಸಂದ್ ಬರ್ಲಿಕ್ ಮಾಡ್ಕೊತೀನತ್ತ. ಚಂದಾಗ ಮಾಡಲಿ ಅಂತ ಕಲ್ಸ್ಬೇಕು ಅಡಿಗೆ. ಹೋಗ್ ಮಾಡ್ತಾನ ಮತ್ ನನ್ನ ನೋಡ್ತಿ ಕಣ್ ಕಿತ್ತು ಕಣ್ ಕಿತ್ಕೊಂಡೇನು ಕಣ್ ಕಿತ್ ನೋಡ್ತಾನ ಮತ್ತ.
ನೀರ್ ತುಂಬ ಹೋಗು,
ಹೋಗ ಮಾರ್ಯ ಇದನ್ನ ಕಲ್ಸು ಮುದ್ದು ಸಾಕಿಗೆ. ನಾಳೆ ಇದಕ್ಕೆ ಇದಕ್ಕೆ ಇದನ್ನ ಬೇಕಿಲ್ಲ ಅದಕ್ಕೆ ಅದ ಕೂತ್ಬಿಡ್ತಾ ತಿನ್ನಾಕತ್ತಿ. ಆಕಿನ ಕೈಯನ್ನ ಅಡಿಗೆ ತಿಂದ್ ತಿಂದ್ ಹೇಳ್ದಮ್ಮಾಗಿ ನೋಡು. ಹಿಂಗ್ಯಾಕಾಗ್ಯಾನ ಹಿಂಗ್ಯಾಕಾಗ್ಯಾನ ನಟ್ ಸರಿಗ್ಯಾನ ನೋಡತ್ತಾರ ಮಂದಿ. ತಮ್ಮಗಳ ತಿನ್ ತಮ್ಮಗಳು.
ಒದ್ರತಾ ಓಡಲ್ಲಿ
ಹ್ಮ್ ಅವು ಅತ್ತ ಗುದ್ದು ತುಂಬ ಹಾ ಮಾಡಿ ಅಂತ ಕಮ್ಮಗ ತಿನ್ನು, ಒಟ್ಟು ನೀನೇ ತಿನ್ನು.
ಒಂದ್ ಕೂತಿಲ್ಲ ಕೂತಾಗರ.
ಹಾ, ಎಂತದ ಯಾಕಕ್ಕ ಗಂಡ ತಿಂತಾನ ಏನು? ಹಾ, ನನ್ ಗಂಡ ಎಂತದಿದ್ರು ತಿಂತಾನೆ, ನಿನ್ಗೇನಾಗೆ ತಿನ್ನಾಕಂದ್ಯಾನ ನಾನು? ತಿನ್, ನೀನ್ ತಿನ್ನ. ಅಯ್ಯಪ್ಪ, ನನ್ ಗಂಡ. ಹ್ಮ್, ಹಾಕ್ಬೇಕು ಮುಸುರಿಗೆ. ನೀ ಏನ್ ಮಾಡ ನನಗ? ನೀ ತಿನ್ನು ಒಟ್ಟು. ಹೋಗು. ನಿನ್ನ ಅಡಿಗೆ ತಿಂದ್ರ ಮೂರ್ ದಿನ ಹೊಕ್ಕಿ ನಾವು. ಹಾ, ನಾವ್ ಖಾರ ರೊಟ್ಟಿ ತಿಂದ್ರು ಕಲ್ಲನ ಖಾರ ರೊಟ್ಟಿ ರೊಟ್ಟಿ ಮಾಡ್ಕೊಂಡ್ ತಿಂದ್ರ ಇನ್ನ ಗಟ್ಟಿ ಬಿಡ್ತೀವಿ.
ಅದ ಮಾಡ್ಕೊಂತೀನಿ.
ತಿಂತೀನಿ ಬಿಡು.
ಮಾಡ್ಕೊಂತೀನಿ.
ಎಟ್ಟರ ಬಾಯ್ ಮಾಡ್ತೀನಿ ಹೆಡ್ತಿಗೆ ನೀನು ಬಡ್ದ ಬಿಡ್ತೀನಿ. ನಿಮ್ಮ ಅವ್ವನ್ ಕರ್ತೀನಿ, ಮುಚ್ಚ ಬಾಯಿ. ನಿಮ್ಮ ಅವ್ವನ್ ಕರ್ತೀನಿ, ನಾಳೆ ಕಳಿಸ್ತೀನಿ ನಿನ್ನ. ಮನೆಯಿಂದ ತಗೊಂಡ್ ಹಿಂಗೈತ್ ನೋಡ್ ಹಣೆ ಬಾರ. ಹೊರಗಿನ ಅಂದ್ರ ಒಂದೆರಡು ಹೊಡೆದ ಅಂಜಾರ ಅಂಜತಾವ. ಏನ್ ಅಂಜತಾವ ನೋಡ್ ನನಗ. ಏನ ಬಾಯಿ ಎಟ್ಟ ಎಟ್ಟ ಕಿಸಿಕ್ತಿದ್ಲನ. ಆ ಅದೇ ಅದೇ ಬಿಡ್ತೀನಿ ಆಟ ಬರ್ತೀಯ ಐದು ಕುಂದ್ರಿ ತಿನ್ಕೋತ ಗಂಡ ಹೇಳ್ತಿ.
ಯಾಕ ಮುದುಕಿ ಏನ್ ನಡ್ಸಿ?
ಏನ್ ನಡ್ಸಲಲ್ಲ, ನೀರ್ ಬಂದಾನಂತ ನೋಡಾಕತ್ತೀನಿ. ಯಾವ ಹೊತ್ತಾತು ನೀರ ಬಂದಿಲ್ಲ.
ನಳ ಅಲ್ಲಿ ಇದು ನೀರ್ ಬಿಟ್ಟು ಹೋಗ್ಬರ್ಬೇಕು ಅಂದ ಬರ್ತಾವ ನೀರ್.
ಯಾಕ ಮುದುಕಿ ಮುದುಕಿ ಅಂತೆಲ್ಲ ನನಗ?
ಏನ್ ಹೆಂಗ್ ಅನ್ಬೇಕ್ ಮತ್ತ?
ಆ ಪ್ರೀತಿಲಿಂತ ಮುದುಕಿ ಏನದು?
ಪ್ರೀತಿಲಿಂತ್ರ ಕರಿತೀನಿ ಹಂಗ. ಹಾ, ಸುಮ್ಮ ಹಂಗ ಪ್ರೀತಿಲಿಂತ್ರ ಕರಿಯತ್ತಿದ.
ಯಾಕೆಮ್ಮ ಅನ್ನಕ್ ಬರ್ದಲ್ಲ? ಎಮ್ಮಾರ ಅನ್ಬೇಕು, ಆಯಿಯಾರ ಅನ್ಬೇಕು, ಮುದುಕಿ ಮುದುಕಿ ಅಂತೆಲ್ಲ ಯಾಕ ಸೊಕ್ಕ ಅನ್ಮಯ ಅಂದು? ಆ ಏನ್ ಸುಮ್ಮಂತೆ ಹುಚ್ಕೊಂಡ್ ನಾನು ಹಾಟೆ ಒಯ್ದು ಸುಮ್ಮಂತಾನಂತ ಸುಮ್ಮ ಹಿಂಗ ನಿನ್ನೆಮ್ಮಿ ಬಡಿತೀನಂದು.
ಹಂಗೇನಿಲ್ಲ, ಸುಮ್ಮ ಅನ್ನತ್ತೀನಿ ಹಂಗ. ಇಲ್ಲ, ನಡಿ ನಡಿ ನಡಿ, ಮನಿಗ್ ಹೋಗಮ್ಮ.
ಎಲ್ಲಿಗೆ ನಡೀಲಿ? ಮನೆಗೆ ಯಾಕ?
ಕುಂದ್ರ ಅಲ್ಲೇ ಏನ್ರ ಮಾತಾಡ್ಕೋತ
ಅಲ್ಲೇನ್ ಮಾತು ಹೇಳ್ತೀವಿ?
ಏನ್ರ ಮಾತಾಡ್ ನಡಿ.
ದೊಡ್ಡ ಹಿರಿಯ ಮನುಷ್ಯ ನನ್ ಕೂಡ ಕೂತ್ ಮಾತ್ ಹೇಳಾಕ? ಆ
ಸುಮ್ಮ ಟೈಮ್ ಪಾಸ್ ಆಗಲಾಗಿತ್ತು, ಅದಕ್ಕ ಬಂದಿದ್ದೆ ನಡಿ.
ನನ್ ಕೂಡ ಕೂತು ಮಾತ್ ಹೇಳ ಟೈಮ್ ಪಾಸ್ ಆಕದೆ ನಿನಗ?
ಎಲ್ಲ ಚಕ್ಕರ್ ಆಡಮ್ ನಡಿ.
ಚಕ್ಕ ಏನ್ ಆಡ್ತಿದಿ? ನನ್ನ ದಗದದ ಅಲ್ಲಿ.
ಮಾಡಾಕತ್ತಿ ನಡಿ, ಅವೇ ಅಲ್ಲಿ ಹೋಗ್ತಾ
ಈಗ ಸದ್ ಹೋಗಿ ಎಗ್ ರೈಸ್ ಮಾಡ್ಬೇಕು, ಬಜ್ಜಿ ಮಾಡ್ಬೇಕು, ಚಂಜಾಗ ಮಂದಿ ಬರ್ತಾರ ಈಗ. ನಿನ್ ಕೂಡ ಚಕ್ಕ ಆಡ್ಲಿ ಏನ್ ಕುತ್ಕೊಂಡು?
ಬರ್ತಾರ ನಡಿ. ಈಗೇನ್ ಟೈಮ್ ನಾಲ್ಕೈತ್ ನಡಿ, ಹೋಗಮ್ ನಡಿ.
ಏನ್ ನಡಿ ನಡಿ ಹೋಗೋಣ ನಡಿ, ಎಲ್ಲಿಗೆ ಹೋಗೋಣ?
ಕುಂದ್ರ ಬಂದಿಟ್ ಮಾತಾಡ್ಕೋತ ಏನ್ರ.
ಏನ್ರ ಏನ್ ಮಾತಾಡ್ಕೊತ ಕುಂದಿರ್ತಾರೆ? ಬಾ, ಉಳ್ಳಾಗಡ್ಡಿ ಕೊಯ್ದು ಕೊಡ್ ಬಾ, ಹೊಸ ಮೆಣಸಿನ್ಕಾಯಿ ಹೋಳು
ಹ್ಮ್, ನಡಿ, ಕೈ ಕೊಟ್ ನಡಿ ನಡಿ.
ಮಾಡ್ತಿಲ್ಲ ಕೆಲ್ಸ ಕೈ ಬೇಗ.
ಹ್ಮ್, ಮಾಡ್ತ ನಡಿ.
ಹಾ, ಬರೇ ದೊಡ್ಡ ಮಾತ್ ಹೇಳ್ದಂಗಲ್ಲ ಗುದ್ದು ಬಿಡಾಕಿ ನಾನು ನೋಡ್ ಬುಟ್ಟ್ಯಾಗ.
ಹ್ಮ್, ತಾ ಕೊಯ್ತೀನಿ ತಾ.
ಹೋಯ್ತಾ?
ಹ್ಮ್, ತಾ.
ಈ ಕಡೆ ಬಾ, ನಾ ಆ ಕಡೆ ಕುಂದಿರ್ತೀನಿ ಹಳ್ಳಿಗೆ ಬಜ್ಜಿ ಮಾಡಾಕ. ಬಾ ಅಂದ ಇಲ್ಲಿ.
ತಾ, ಚಾಕು ತಾ, ಚಾಕು.
ಹ್ಮ್ ಚಾಕು
ಕೊಡ್ತೀನಿ ನಿಂತಾರ ನಿಂದ್ರ ಪುರ್ಸತ್ಗಾರ ಮಾಡು. ಎಟ್ಟ ತರ ತುರಿತ್ ಕುಡಿತಿಯಲ್ಲ.
ಸುಲ್ದಾರ ಕೊಡು ಸಟ್ಟಿ.
ಸಟ್ಟಿ ಸುಲಿಬೇಕಾ?
ಹಾ, ಸಟ್ಟಿ ಸುಲ್ದು ಕೊಡು, ನಾ ಹೋಗ್ತೀನಿ.
ಹ್ಮ್, ಇದು ಒಳ್ಳೆ ಬಂತಲ್ಲ, ಸಟ್ಟಿ ಸುಲ್ದ್ ಕೊಡು ನಾ ಕೊಯ್ತೀನಿ. ಎಲ್ಲಿಗ್ ಹೋಗಿದ್ದೆ ಎಲ್ಲ ಎಟ್ಟತನ?
ಇದ್ರ ತಕ ಸಾಲಿ ಹೋಗಿದ್ದೆ.
ಸಾಲ್ ಬಿಡ್ತಾನ ಈಗ?
ಹಾ, ಬಿಡ್ತು.
ಅಲ್ಲ, ಯಾರು ಸಿಗ್ಲಿಲ್ಲ ಅಲ್ಲ ನಿನಗ ಗೋಲಿ ಗುಂಡ ಬಗ್ರಿ ಆಡಾಕ?
ನಮ್ಗೆ ಯಾರು ಸಿಗ್ಬೇಕ? ಸಿಕ್ರ ನಿಮ್ಮಂತ ಮುದುಕ್ಯಾರ ಸಿಗ್ಬೇಕಲ್ಲ.
ಮುದುಕ್ಯಾರ?
ಹಾ,
ಯಾಕಲ್ಲ ಮುದುಕ್ಯಾರ ತಗೊಂಡ್ ಏನ್ ಮಾಡ್ತಿ?
ಟೈಮ್ ಪಾಸ್ ಆಗಲ್ಲ ಸುಮ್ಮ ಅದಕ್ಕ ಟೈಮ್ ಪಾಸ್ ಏನಂದ್ರ ಇದ್ರ ಇದ್ರ ಹಚ್ಚೋತ್ ಕೂತ್ ಬಿಡ್ದವ ನಿಮ್ ಮುಂದ.
ಹೌದಾ? ಇದ್ರ ಇದ್ರ ಅನ್ಕೋತ ಕುಂದಿರ್ತಿ, ಯಾರು ಹೊಡೆದಿಲ್ಲ ನಿನ್ ಮಂಡ್ ಮಚ್ಚಿ ತಗೊಂಡ್?
ನನಗೆ ಹೊಡಿತಾನ.
ಹಾ, ಮತ್ತ ಮುದುಕ್ಯಾರ ಪದಕ್ಯಾರು ಇಂತ ಮುದುಕ್ಯಾರ ಸಿಗ್ತಾರ ನಮಗಂದ್ರ ಯಾರು ಹೊಡ್ಯಂಗಿಲ್ಲ?
ಹಾ, ನಮ್ಗ ಯಾವ ಟಚ್ ಮಾಡೋದಾಗೋದಿಲ್ಲ.
ಆಗದಲ್ಲ.
ಹ್ಮ್ ಹಾ, ಹೇಳ.
ಹೇಳ ನಿಮ್ಮ ಮಾಮಾರಿಗೆ ನೋಡ್ಬೇಕಾರ ನಿನ್ ತುಲು ಇದೇ ಬನ್ನಿ ಗಿಡಕ ಕಟ್ಟಿ ತೂ ಹಾಕ್ತಾರ ನೀನ್ ಕಾಲ್ ಮ್ಯಾಕ್ ಮಾಡಿ ತಲಿ ತಳಕ್ ಮಾಡಿ.
ಅರೆ ಮಾಡ್ತಾನ
ಆ ಅನ್ನಕ್ ಹೋಗ್ಬೇಡಂಗ ಮಾಮಾರಿದ್ದಾಗ ಮುದುಕ್ಯಾರ ಪದಕ್ಯಾರ ಅಂತ ನಿನ್ ತೂರ್ ಚರ್ಮ ಉಸ್ತಾರ ಅವ್ರು.
ಮಾಮಾರ.
ಹ್ಮ್,
ಮಾಮಾರ ಹೊಡ್ಯಾಕ್ ಬಂದ್ರ ನಾ ಓಡಿ ಹೋಗ್ಬಿಡ್ತೀವಿ ಯಾಕಂದ್ರ.
ಓಡೋಕಿದ ಎಲ್ಲಿ ಹೋದ್ರ ಬಿಡುದಿಲ್ಲ ಅವ್ರು, ನಿನ್ ಹುಡ್ಕ್ಯಾಡ್ಕೊಂಬಂದ್ ಒದಿತಾರ ಮುಕ್ಕುಳಿ ಮ್ಯಾಗ.
ಹಾ
ನೋಡಿದಿಲ್ಲ ಪ್ರಭು ಮಾಮನ?
ಹ್ಮ್
ಆ
ಹಾ, ಆಯ್ ಹ್ಞೂ ಆಯ್ ನೋಡಿನಿ.
ಹಿಂಗೇನೋ ಅನ್ನಕ್ ಹೋಗ್ಬೇಡಿ ನಿಮ್ ನನಗ.
ಹಾ ಹಾ, ಅನ್ನಲ್ಲ ಮುದುಕಿ.
ಇದಕ್ಕಂದ್ರ ನಾನೇ ಈಗ ಸುಡು ಎಣ್ಣೆ ಇರ್ತದ ಇಲ್ಲಿ, ಸುಡುವ ಎಣ್ಣೆ ಕಾಯ್ದಿರ್ತದ ಹಂಚಿನಾಗ ಉಗ್ಗಿ ಬಿಡ್ತೀನಿ ಮಾರಿಗೆ.
ಹ್ಮ್, ಉಳ್ಳಾಗಡ್ಡಿ ತಗೋ, ಇಲ್ಲ ನೋಡು.
ಹ್ಮ್, ಕೊಯ್ ಸಣ್ಣ ಕೊಯ್ ಅವನು ಎಗ್ರೆಸ್ ಮಾಡಾಕ,
ಹಾ, ಕೊಯ್ಯಾಕತ್ತೀನಿ ನೋಡದು.
ಎಗ್ರೆಸ್ ಮಾಡಾಕ ಕೊಯ್. ಈಗ ಹಿಟ್ ಕಲಿಸಿಟ್ಟಿನಿ, ಬಡ ಬಡ ಮೆಣಸಿನ್ಕಾಯಿ ಬಜ್ಜಿ ಬಿಡ್ತೀನಿ.
ಹಾ, ಮಾಡಾಕ್ತಾಳ.
ಸದ್ದ ಮೆಣಸಿನ್ಕಾಯಿ ಬಜ್ಜಿ ಬಿಟ್ನೆ ಅಂದ್ರ
ಬಡ ಬಡ ಮೆಣಸಿನ್ಕಾಯಿ ಬಜ್ಜಿ ಕೊಡು, ಮೆಣಸಿನ್ಕಾಯಿ ಬಜ್ಜಿ ಮಾಡು, ನಾ ಇಲ್ಲಿ ಇಲ್ಲಿ ಬಿಡು.
ಬಡ ಬಡ ಹೋಳ.
ಮುದುಕಾದ್ರೆ ಏನ್ ಮಾರಿ ಕಾಂತ ಮುದುಕಿ.
ಯಾಕಲ್ಲ ಯಾರು ಹೊಡೆದಿಲ್ಲ ಏನೇನ್ ಮಂಡ ಮಚ್ಚಿ ತಗೊಂಡು?
ನನ್ನ ಟಚ್ ಮಾಡ್ತಾನ.
ಮತ್ತ ನನಗೆ ಹೆಂಗಂತಿಯಲ್ಲ?
ಅದಕ್ಕ ಹರ ಈಗ ಎಷ್ಟ್ ಚಂದ ಹರಿಯದ ಕಾಲ ಹೆಂಗಿದ್ದಿ?
ಅಯ್ಯಯ್ಯೋ, ಹರಿದ ಕಾಲಕ್ಕೆ ಹೆಂಗಿದ್ದೆ ಹಿಂಗೆ ಇದೀನಿ ಹರಿದ ಕಾಲಕ್ಕೂನು.
ಹರಿಯದ ಕಾಲಕ್ಕೆ ಹರಿಯದ ಕಾಲಕ್ ಮಲ್ಗಾಣ ಮೆಚ್ಚತಿರ್ಬೇಕ್ ನೀ.
ಅಯ್ಯಯ್ಯ ನಾ ಸೂರ ಅಲ್ಲ ನಾನ.
ಈಗ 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 ಹಿಂಗದಿ, ಮೊದಲ್ ಹೆಂಗಿದ್ರಬೇಕು?
ಹೌದಾ ಸೂರ? ಯಾಕಲ್ಲ ಯಾರು ಹೊಡೆದಿಲ್ಲ ಮಂಡ ಮಚ್ಚಿ ತಗೊಂಡು?
ಈಗ ಇಟ್ ಬೆಳಗದಿ, ಮೊದಲ್ ಎಟ್ಟು ಬೆಳಗಾರಬಾರ್ದು.
ತಗೊಳ್ಳ ಯಾರು? ಅಯ್ಯಯ್ಯ, ಯಾಕಲ್ಲ ಹಿಂಗ್ಯಾಕ್ ಮಾತಾಡ್ತೀನಿ ನನಗ?
ಏನ್ ಚಂದ ಕಾಣತಿ ಮುದುಕಿ.
ಒದ್ದು ಬಿಡ್ತೀನಿ ನೋಡ ಮತ್ತ ನಾನು ಮಂಡ ಮಚ್ಚಿ ಹರಿತನ ಬಡಿತೀನಿ.
ಯವ್ವ ಯವ್ವ, ಇದೇನ್ ಹೋಗ್ತಾರ ಸರಿ ಕಣ್ಣ ಕಾಕ್ ಬರಕತ್ ನಡಿ ಹೋಗತ್ತ.
ಏ ಯಾಕಲ್ಲ ಅವ್ ಹೋಳದ್ ಬಿಟ್ಟು ಕಿಸಂದ ನನ್ ಕುರ್ಕುರ್ ತಗೊಂಡ್ ಓಡಿ ಹೊಂಟಲ್ಲ ಹಡಿಬಿಟ್ಟಿ. ಎಲ್ಲ ಅವೇ ಬಾ ನಿನ್ನ ತುಲ್ ಹೊಳ್ ಬಾ, ನಿನ್ನ ಮಾಡ್ತೀನಿ ಬಾಯಾಗ ನನ್ ಜಿಟ್ಟಿ. ಕುರ್ಕುರ್ ತಗೊಂಡ್ ಓಡಿ ಹಾಕಿ ಆತ ಕಳ್ ಮಾಡ್ಕೊಂಡ ಒಂದ್ ಉಳ್ಳಾಗಡ್ಡಿ ಹೊಳಿಲ್ಲ ಪೂರಾ ನೆಟ್ಟಗ. ಹಂಗಾಯಿ ಹಿಂಗಾಯಿ ಯಾರದ ಕಾಲಕ್ ಮಸ್ತ್ ಇದ್ದೇನೆ, ಹಂಗದೇನ ಹಿಂಗದೇನ ಅಂದು ಇಲ್ಲಿ ಉಳ್ಳಾಗಡ್ಡಿ ಹೊಳದಿಟ್ಟು ಕುರ್ಕುರ್ ತಗೊಂಡ್ ಓಡಿ ಅಲ್ಲ. ಬಾ ನೀನೆ ಬಾ, ನಾಳೆಗ್ ಬಾ, ಬರ್ತೀಯಲ್ಲ ಇದು ಸಾಲ್ ಬಿಡಣ ಬಾ, ನಿನ್ನ ತುಲ್ ಬೇಸ ಮಾಡ್ತೀನಿ ಬಾ ವಾಲ್ಗ ನಿನ್ನ. ಆ ಹೆಂಗದ ನೋಡಿ ಜೋಗ್ಯ ನನ್ ಕೂಡ ಮಾತ್ ಹೇಳ್ದಂಗ ಮಾಡಿ ತಗೊಂಡ್ ಓಡಿ ಹಾದ್ ನೋಡಿ, ಯಾರು ಹಿಡ್ಕೊಂಡ್ ಬರ್ಬೇಕ ಅವ್ನ ಹಿಂದ್ ಹೋಗ್ಯ ಅಲ್ಗ್ ಹೊಕ್ಕಂತ ತಗೊಂಡ್ ಬರ್ತಾನ. ಯಾರು ಬಂದ್ರು ಬಿಡಂಗಿಲ್ಲ ನಿನ್ನ.
ಮತ್ ಮರಿ ನಿಂತ್ ನೋಡ್ತಾನ ಏನಲ್ಲಿ? ಏ ಹಿಡ್ಕೊಂಡ ಹಿಡ್ಕೊರ್ಲ ಅವನ. ಆ ಹಣಿಕೆ ಹಾಕಿ ನೋಡ್ತಾನ ಗಾಡಿ ಮರಿ ನಿಂತು ಏನ ಬಾಯಾಗ ಜಿಟ್ಟಿ ಬಾ ಇಲ್ಲಿ. ಹಂಗ ಓದಿತ್ತು ನೋಡ್ಬೇಕಾರ ನೀನ. ಬರ್ಲಿ ಅಂದ್ರ ಹುಡುಗರು ಬರ್ಲಿ, ಹಿಡಿಸ್ತೀನಿ ನಿನ್ನ. ಹಿಡ್ಕೊಂಬಂದ್ ಎಳ್ಕೊಂಡ್ ಬರ್ತಾರ, ದರ ದರ ಬಡಿತೀನಿ ಹಾಕಿ.